ಇರು, ಚೆಕ್ ಮಾಡಿ ನೋಡ್ಬಿಡ್ತೀನಿ. Oh my God. Hey mister, ಪಾಪ ನೀನೇ.
ನಮಸ್ಕಾರ ಸರ್.
ನಮಸ್ಕಾರ.
ಏನ್ ಸರ್?
ಏನಪ್ಪ, ಕಾರಲ್ಲಿ ನೀರಾಗೋಗಿದೆ, ನೀರ್ ಸಿಗುತ್ತಾ?
ಕ್ಯಾನ್ ಕೊಡಿ ಸರ್, ನಾ ತಂದು ಕೊಡ್ತೀನಿ.
ಆ ಕ್ಯಾನ್ ಕೊಡು.
ತಗೊಳ್ಳಿ.
ಹಾಗೆ ಸಿಗರೇಟ್ ತಗೊಂಡ್ ಬಾ.
ಸರಿ ಸರಿ. ಬರ್ತಾರ ಹೊಗೆನೆ ಸಾಲ್ದೆ, ಸಿಗರೇಟ್ ಬೇರೆ ನಿಮ್ಗೆ.
ನೀನು ಒಂಥರ ಹೋಗೇನೆ.
ಎಂತೆಂತ ನ್ಯೂ ಮಾಡೆಲ್ ಕಾರ್ಗಳೆಲ್ಲ ಬಂದಿದೆ. ಹೋಗಿ ಹೋಗಿ ಈ ಓಬಿರಾಯನ್ ಕಾಲ್ ಕಾರ್ ಇಟ್ಕೊಂಡಿದ್ದೀರಾ. ನನ್ ಫ್ರೆಂಡ್ಸ್ ಎಲ್ಲ ಆಸೆ ಮಾಡ್ತಿದ್ದಾರೆ, ಇನ್ನೂ ಹಳೆ ಕಾರ್ ಇಟ್ಕೊಂಡಿದ್ಯಲ್ಲ ಅಂತ.
ಹೌದ್ ಕಣೆ, ನನ್ನ ಫ್ರೆಂಡ್ಸು ಆಸೆ ಮಾಡ್ತಿದ್ದಾರೆ, ಇನ್ನೂ ಹಳೆ ಹೆಂಡತಿನೇ ಇಟ್ಕೊಂಡಿದೀಯಲ್ಲ, ಚೇಂಜ್ ಮಾಡಬಾರ್ದ ಅಂತ.
ಏನಂತ?
ನೋಡೆ, ನನಗೆ ಹಳೆ ಕಾರು ಹಳೆ ಹೆಂಡತಿ ಅಂದ್ರೆ ತುಂಬಾ ಇಷ್ಟ. ಸೆಂಟಿಮೆಂಟಲ್ ವ್ಯಾಲ್ಯೂ ಕಣೆ, ಓಲ್ಡ್ is gold.
Old is ಗೋಲ್ಡೆ. ಆದ್ರೆ ಈ ಮುದಿ ಕಾರ್ಗೆ ಮೂರ್ ಮೂರ್ ಮೈಲಿಗೂ ನೀರ್ ಕುಡಿಸ್ಬೇಕಲ್ಲ, ಅದಕ್ಕೇನ್ ಮಾಡೋದು?
ಏನೇ ನೀನು ಮೂರ್ ಮೂರು ತಿಂಗಳಿಗೆ ಅದು ನೋವು ಇದು ನೋವು ಅಂತ ಮಲ್ಕೋತಿರ್ತೀಯಲ್ಲ, ನೀನ್ ಕಣ್ಣೆ ಮಾಡಕ್ಕಾಗತ್ತಾ?
ಹೋಗ್ರಿ.
ಇದೇ ನನಗೆ ಲೇಟೆಸ್ಟ್. ಹಾಗೆ ಯಾರು ಏನೇ ಹೇಳಿ, ನೀನೇ ನನಗೆ ಲೇಟೆಸ್ಟ್ ವೈಫ್.
ಸರ್ ತಗೊಳ್ಳಿ ಸರ್.
Thank you. ತಗ
ಬೇಡಿ ಸರ್, ಇವೆಲ್ಲ ಬೇಡಿ ಸರ್.
ತಗಪ್ಪ, ನಾಚಿಕೆ ಬರ್ಬೇಡ, ತಗೋ.
ಸ್ವಲ್ಪ ನೀರ್ ತಂದು ಕೊಟ್ರೆ ನಮ್ ಕೈ ಸೇದ್ ಹೋಗತ್ತಾ? ಇದ್ರಲ್ಲೇನ್ ತೊಂದ್ರೆ ಸರ್?
ನೋಡಿದ್ಯಾ, 1985ನಲ್ಲೂ ಇನ್ನೂ ಇಂಥವ್ರಿದ್ದಾರೆ.
ಸಿಟಿ ಅನ್ಕೊಂಡ್ರಾ? ಹಳ್ಳಿಗಳಲ್ಲಿ ಇನ್ನೂ ಇಂಥವೆಲ್ಲ ಇದ್ದಾರೆ.
ಸರ್, ನಿಮ್ಮನ್ನೊಂದು ಮಾತು ಕೇಳಲ್ಲ?
ಕೇಳಪ್ಪ.
ಈ ಕಾರು ನಿಮ್ ಸ್ವಂತದ್ದೇನಾ?
ಇದು ನನ್ನ ಸ್ವಂತ ಕಾರು, ಇದೂನು ನನ್ನ ಸ್ವಂತ ಹೆಂಡತಿನೇ.
ಹಾಗಲ್ಲ ಸರ್, ತಪ್ಪು ತಿಳ್ಕೊಬೇಡಿ. ನೀವು ಮೊದ್ಲಿಂದಲೂ ಶ್ರೀಮಂತರೇನಾ?
ಇಲ್ಲಪ್ಪ, ನಾನು ನಿನ್ನ ಹಾಗೆ ಹಳ್ಳಿಯವನು, ತುಂಬಾ ಬಡವ. ನನ್ನ ಕತೆ ಸ್ವಾರಸ್ಯವಾಗಿದೆ. ನಾನು ಹಳ್ಳಿಲಿದ್ದಾಗ ನನಗೆ ಬೆಂಗಳೂರು ಸಿಟಿ ನೋಡ್ಬೇಕು ಅಂತ ಆಸೆ ಬಂದ್ಬಿಡ್ತು. ಹೇಗೋ ಕಷ್ಟ ಬಿದ್ದು ಲಾರಿ ಹತ್ಕೊಂಡು ಬೆಂಗಳೂರಿಗೆ ಹೋಗಿ ಸೇರಿದೆ. ಬೆಂಗಳೂರಿನಲ್ಲಿ ಪಡಬಾರ್ದು ಕಷ್ಟಪಟ್ಟೆ, ಬೀದಿ ಬೀದಿ ಅಲ್ಲದೆ. ಕಡೆಗೆ ಒಂದು ಚಿಕ್ಕ ಬಿಸ್ನೆಸ್ ಅಂತ ಶುರು ಮಾಡಿದೆ. ಆ ಚಿಕ್ಕ ಬಿಸ್ನೆಸ್ ದೊಡ್ಡದಾಗಿ, ಅದರಿಂದ ದೊಡ್ಡ ಇಂಡಸ್ಟ್ರೀಸ್ ಆಗಿ, ಅದರಿಂದ ಕಾರುಗಳು, ಬಂಗ್ಲಾಗಳು, ಇಂಥ ಹೆಂಡತಿ ಎಲ್ಲ ನಂದ. ಇದಕ್ಕಿಂತ ಇನ್ನೇನ್ ಬೇಕಪ್ಪ? ನೋಡು, ನನ್ನ ಅನುಭವದಲ್ಲಿ ಮನುಷ್ಯ ಸೋಮಾರ್ತನ ಬಿಡ್ಬೇಕು, ಕಷ್ಟಪಟ್ಟು ದುಡಿಬೇಕು. ಯಾವನ ಕಷ್ಟಪಡೋಕ್ ಗೊತ್ತಿಲ್ವೋ ಅವನಿಗೆ ಸುಖ ಪಡೋಕ್ಕೂ ಗೊತ್ತಿಲ್ಲ. ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಸರ್,
ಬೈ ಬೈ, ಏನ್ ಮಾಡ್ಕೊಂಡಿದ್ಯಾ?
PUC ಓದಿದ್ದೀನಿ, ಇಲ್ಲೇ ಇದ್ದೀನಿ.
Educated fellow, come to Bangalore, young man, you have got a very bright future. <laughs> ಬರ್ಲಾ?
ಬೆಂಗಳೂರು, ಬೆಂಗಳೂರು.
ಇದ್ಯಾಕ ಮಗ ಅಲ್ಲಿ ಗದ್ದೆಯಾಗೆ ನಾಟಿ ಹಾಕ್ತಾವ್ರೆ, ಕೂಲಿಯವ್ರನ್ನಾಗೆ ನಂಬಿಕೆ ಇಟ್ಕೊಂಡು ನಿಸೂರ ಕುಂತು ಬಿಟ್ರೆ ವ್ಯವಸಾಯ ಮಾಡ್ದಂಗ ಆಯ್ತಲ್ಲ.
ವ್ಯವಸಾಯ ನಾನು ಹುಡ್ದಾಗ್ಲಿಂದ ನೋಡ್ತಾನೆ ಇದ್ದೀನಿ, ನೀನು ಬೇಸಾಯ ಮಾಡ್ತಾನೆ ಇದೀಯ. ನಾವೇನಾದ್ರೂ ಉದ್ಧಾರ ಆಗಿದೀವಾ? ನಮ್ ಪರಿಸ್ಥಿತಿ ಏನಾದ್ರು ಬದಲಾಯಿಸಿದ್ಯಾ?
ಏನ್ ಮಾಡವ, ನಾವು ಆ ಜಾವಟ ಪಡ್ಕೊಂಡ್ ಬಂದಿದ್ದು ಅರ್ಥ ಮಾಡಿಕೆ, ಅದ್ರಾಗಿ ಒಂದು ಪಲ್ಲ ಅಕ್ಕಿ ಬೇಯ ಅಂದ್ರೆ ಹೆಂಗ್ ಬೇಯ್ತದೆ?
ಅಯ್ಯ ಅಯ್ಯ, ನೀನು ವೇದಾಂತ ಹೇಳ್ತಾನೆ ಇದೀಯಾ, ನಾನು ಕೇಳ್ತಾನೆ ಇದ್ದೀನಿ. ಅಲ್ಲಪ್ಪ, ನಮ್ ಸುತ್ತಮುತ್ತಲಿನ ಹಳ್ಳಿಯವರು ಎಷ್ಟೊಂದು ಜನ ಬೆಂಗಳೂರಿಗೆ ಹೋಗಿ ಬೇಗ ಬೇಕಾದ ವ್ಯಾಪಾರ ಮಾಡಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇಲ್ವಾ? ಅದಕ್ಕೆ ಏನಾದ್ರಾಗ್ಲಿ ನಾನು ಬೆಂಗಳೂರಿಗೆ ಹೋಗೋದು ಅಂತ ತೀರ್ಮಾನ ಮಾಡಿದ್ದೀನಿ.
ನಾನು ಕೇಳಿವಿನ ಕಂಡ, ಹಳ್ಳಿಯಿಂದ ದಿಲ್ಲಿಗೆ ಹೋದವರು ದೊಡ್ಡ ಮನುಷ್ಯರು ಆಗವ್ರೆ, ತೀರ್ಥವರು ಆಗವ್ರೆ. ಕಾಂದೂರ್ಗೆ ಹೋಗಿ ಭಂಗ ಪಡೋದ್ಕಿಂತ ನಮ್ಮೂರಿಗೆ ನಮ್ಮೋರ್ ತಮ್ಮೋರ್ ಮುಂದೆ ಬಾಳ್ವೆ ಮಾಡೋದ್ ಕಲಿ.
ಹೌದೌದು, ನಮ್ಮವರು ತಮ್ಮವರು ಅನ್ನೋರು ನಮ್ಮನೆಗೆ ಬಂದು ಪಡಿ ಎಳಿತಾರೇನು?
ಯಾರು ಯಾಕ ಪಡಿ ಅಳಿಬೇಕು? ನಿನ್ನೆ ಸಂಜೆ ಶಾನ್ಬಾಗ್ರು ಸಿಕ್ಕಿದ್ರು, ಅವ್ರು ಏನ್ ಹೇಳಿದ್ರು ಗೊತ್ತಿಲ್ಲ.
ಗೊತ್ತು ಬೇಡಪ್ಪ, ಸರ್ಕಾರದವರು ಹಳ್ಳಿಯವ್ರಿಗೆ ಇಂಥ ಸಹಾಯ ಮಾಡ್ತಾರೆ ಅಂತ ಸಹಾಯ ಮಾಡ್ತಾರೆ ಅಂತ ತಾನೆ.
ಯಾವ ರಾಣಿಯಾಗ ಹೇಳಿದ್ರು ಕಂಡ, ವಿದ್ಯಾ ಕಲ್ತವ್ರಿಗೆ ಇದ್ದೂರಿಗೆ ಇದ್ಕೊಂಡು ಏನಾರ ಕಸುಬ್ ಮಾಡ್ಲಿ ಅಂತ ಸರ್ಕಾರದವರು 25,000 ರೂಪಾಯಿ ಕೊಡ್ತಾರಂತೆ. ನೀನಂಗೂ ದೊಡ್ಡ ಸ್ಕೂಲ್ ಪಾಸ್ ಮಾಡಿದ್ಯಾ, ನಿಂಗೂ 25,000 ರೂಪಾಯಿ ಕೊಡ್ತಾರೆ. ಬದುಕೋರಿಗೆ ಇನ್ನೇಸ್ ಬೇಕ್ರಾ?
ಅದ ಸುಲಭ ಅಲ್ಲಪ್ಪ. ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡ ಅನ್ನೋ ಹಾಗೆ ಸರ್ಕಾರದವ್ರು ಸ್ಯಾಂಕ್ಷನ್ ಮಾಡಿದ್ರು ಆ ಹಣ ನಮ್ ಕೈಗೆ ಬರ್ಬೇಕಾದ್ರೆ ಅಲ್ಲಿರೋ ನೂರಾರು ಮರಿ ದೇವ್ರುಗಳಿಗೆ ನಾವು ನೋಟಿನ ಚೀಟಿ ಅಂಟಿಸ್ತಾ ಇರ್ಬೇಕಾಗತ್ತೆ. ಗುರುತಿಲ್ದೇ ಇದ್ದವ್ರನ್ನ ಕರೆದು ನಮಗ್ ಶಿಫಾರ್ಸ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೋಬೇಕಾಗತ್ತೆ. ಆ ತಲೆನೋವೆಲ್ಲ ನಮ್ಗೆ ಯಾಕಪ್ಪ? ಅಪ್ಪ, ನನ್ ಮೇಲೆ ನಂಬಿಕೆ ಇಡಿಪ್ಪ. ಹೇಗಾದ್ರೂ 20,000 ರೂಪಾಯಿ ಜೊತೆ ಮಾಡ್ಕೊಂಡ್ರೆ ನಾ ಬೆಂಗಳೂರಿಗೆ ಹೋಗಿ ವ್ಯಾಪಾರ ಮಾಡ್ತೀನಪ್ಪ, ಖಂಡಿತ.
ಆಗಲ್ಲಪ್ಪ, ನಂದೇನಿದೆಯಪ್ಪ, ನೀನ್ ಸಂತೋಷವಾಗಿರ್ಬೇಕು. ನನ್ನ ಹೊಲ ಗದ್ದೆ ಒತ್ತೈತು ನಿಂಗೆ ಹಣ ತಂದು ಕೊಡ್ತೀನಿ, ನೀನ್ ಇಷ್ಟ ಬಂದಂಗೆ ಮಾಡ್ಕಪ್ಪ.